ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಚಂದ್ರಶೇಖರ್. ಒಂದು ಮಾಹಿತಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಿಮ್ಗೆ ಗೊತ್ತು, ಚಳಿಗಾಲ ಶುರುವಾಗಿದೆ, ಎಲ್ರಿಗೂ ಬೆಳಗ್ಗೆ ಬಿಸಿ ನೀರು ಬೇಕು. ಈಗ ಒಂದು ಒಂದು ತಿಂಗಳು ಮುಂಚೆ ಒಂದು ಘಟನೆ ನಡೆದಿತ್ತು. ತಾಯಿ ಮಗಳು ಬಾತ್ರೂಮಲ್ಲಿ ಗ್ಯಾಸ್ ಗೀಸರ್ ಯೂಸ್ ಮಾಡಿ ಅದು ಡೆತ್ ಆಗಿದೆ ಅಂತ ಕೇಳಿರ್ಬೇಕು ನೀವು. ಸೊ ಕೆಲವ್ರ ಮನೇಲಿ ಗ್ಯಾಸ್ ಗೀಸರ್ ಇದೆ, ಕೆಲವ್ರ ಮನೇಲಿ ಎಲೆಕ್ಟ್ರಿಕ್ ಗೀಸರ್ ಇದೆ, ಕೆಲವು ಕಡೆ ಪಿ ಎನ್ ಜಿ ಅಂತ ಪೈಪ್ಡ್ ನ್ಯಾಚುರಲ್ ಗ್ಯಾಸ್ ಅಂತಲೂ ಕೆಲವು ಕಡೆ ಇದೆ. ಇದರಲ್ಲಿ ಯಾವ್ದು ಬೆಟರು, ಆರೋಗ್ಯಕ್ಕೆ ಯಾವ್ದು ಬೆಟರು ಮತ್ತು ಸೇಫ್ಟಿಗೆ ಯಾವ್ದು ಬೆಟ್ರು ಅಂತ ನಾನು ನೋಟ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ನಿಮ್ಗೆ ಹೇಳ್ತೀನಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ. ನೋಡಿ, ಗ್ಯಾಸ್ ಗೀಸರ್ ಇದೆಯಲ್ಲ, ಗ್ಯಾಸ್ ಗೀಸರು ನಿಮಗೆ ಮಾಮೂಲಿ ನೀವು ಸ್ಟವ್ಗೆ ಯಾವ್ದು ಯೂಸ್ ಮಾಡ್ತೀರಾ, L P G gas, liquefied petroleum gas ಅದೇ ಯೂಸ್ ಮಾಡೋದು. ಬಟ್ ಅದರಲ್ಲಿ ಏನು ಒಂದು ಒಳ್ಳೆಯದು ಮತ್ತು ಕೆಟ್ಟದು ಅಂತ ಹೇಳ್ತೀನಿ. ಮೊದಲನೇದು, ನೀರು ಬೇಗ ಬಿಸಿಯಾಗುತ್ತೆ ಮತ್ತು ಕಂಟಿನ್ಯೂಸ್ನಾಗಿ ಬಿಸಿನೀರು ಸಿಗುತ್ತೆ ಅದರಲ್ಲಿ. ಅದ್ರಲ್ಲಿ ಒಂದು ನಿಮಗೆ ಅಡ್ವಾಂಟೇಜ್ ಇದೆ, ಲಾಭ. ಎರಡನೇದು, ಅಲ್ಲಿ ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ ನಿಮಗೆ, ಸೊ ಕರೆಂಟ್ ಇಲ್ಲದೇವ್ರು ಅದನ್ನ ಯೂಸ್ ಮಾಡ್ಬೋದು. ಮೂರನೇದು, ಕಂಪೇರ್ಡ್ ಟು ಎಲೆಕ್ಟ್ರಿಸಿಟಿಗೆ ಹೋದರೆ ಇದು ಸ್ವಲ್ಪ ನಿಮಗೆ ಚೀಪರ್ ಆಗುತ್ತೆ. ಮತ್ತು ನಿಮಗೆ ಇದರಿಂದ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ, ನಾಲ್ಕಕ್ಕಿಂತ ಜಾಸ್ತಿ ಅಥವಾ ಆರು ಜನ ಎಂಟು ಜನ ಇದ್ದರೆ ಗ್ಯಾಸ್ ಗೀಸರಿಂದ ತುಂಬ ನಿಮಗೆ ಲಾಭ ಇದೆ. ಅಂದರೆ ಜಾಸ್ತಿ ನಿಮ್ಗೆ ನೀರು ಸಿಗ್ಬೋದು. ಬಟ್ ಇದರಲ್ಲಿ ಏನಪ್ಪ ಅಂತಂದರೆ, ನಾನು ಮಾಡಿರೋ ಒಂದು ಲಿಸ್ಟ್ ಪ್ರಕಾರ ಇದರಲ್ಲಿ ಡೇಂಜರ್ ಜಾಸ್ತಿ. ಮೊದಲನೇದು, ನಿಮ್ಮ ಬಾತ್ರೂಮ್ ತುಂಬ ದೊಡ್ಡದಾಗಿರಬೇಕು, ಒಳ್ಳೆ ವೆಂಟಿಲೇಷನ್ ಇರಬೇಕು. ಅಂತ ಏನಂದರೆ ಕಿಟಕಿ ಚೆನ್ನಾಗಿದೆ, ಗಾಳಿ ಹೇಗೆ ನೀವು ಅಡುಗೆ ಮನೆಯಲ್ಲಿ ಯಾವ ಥರ ವೆಂಟಿಲೇಷನ್ ಇರಬೇಕು ಅಂದರೆ ಸೇಮ್ ನಿಮಗೆ ಬಾತ್ರೂಮಲ್ಲಿ ಇರಬೇಕು. ಅದು ಎಲ್ಲರ ಮನೇಲಿ ಇರೋದು ಕಷ್ಟ ಇದೆ. ಎರಡನೇದು, ಅದು ಕಾಂಪ್ಲೆಕ್ಸ್ ಸೆಟಪ್ ಮಾಡ್ತೀವಲ್ಲ, ಅದು ಅಷ್ಟು ಸುಲಭ ಇಲ್ಲ ಅದನ್ನ ಫಿಕ್ಸ್ ಮಾಡಬೇಕಂದ್ರೆ. ಅಕಸ್ಮಾತ್ ಮನೆಯಿಂದ ಹೊರಗಡೆ ಸಿಲಿಂಡರ್ ಇಟ್ಟು ಒಳಗಡೆ ಪೈಪ್ ಇಟ್ಕೊಂಡಿದ್ರೆ ಅದು ಒಂದು ಒಂದು ಸೇಫ್ಟಿ ಇರುತ್ತೆ. ಬಟ್ ಯೂಶ್ವಲಾಗಿ ಅದು ಈಗ ಅಕ್ಕಪಕ್ಕ ಎಲ್ಲ ಮನೆಗಳಿರೋದ್ರಿಂದ ತುಂಬ ಕಷ್ಟ ಆಗುತ್ತೆ, ಅದೊಂದು ನಿಮಗೆ ಪ್ರಾಬ್ಲಮ್ ಇದೆ. ಮತ್ತು ತುಂಬ ದೊಡ್ಡ ಸ್ಪೇಸ್ ಬೇಕು, ಅದಕ್ಕೋಸ್ಕರ ಇದೊಂದು ನಿಮಗೆ ಕಾಂಪ್ಲೆಕ್ಸಿಟಿ. ಅದೇ ನಿಮಗೆ ಎಲೆಕ್ಟ್ರಿಕ್ ಗೀಸರ್ ಬಂದರೆ ಅದು ಸೇಫ್ ಸೇಫು ಯಾಕಂದರೆ ನಿಮಗೆ ಸ್ವಲ್ಪ ಸ್ಪೇಸ್ ಬೇಕು. ಈಗ ತುಂಬ ಹ್ಯಾಂಡಿ ಎಲ್ಲ ಬಂದಿದೆ, ಚಿಕ್ಕ ಚಿಕ್ಕದು ಬಂದಿದೆ. ಮತ್ತು ಮೇಂಟೆನೆನ್ಸ್ ಕಾಸ್ಟ್ ವೆರಿ ಲೋ, ತುಂಬ ಕಮ್ಮಿ ಕಂಪೇರ್ ಟು ನಿಮಗೆ ಗ್ಯಾಸ್ ಗೀಸರು. ಮತ್ತು ನಿಮಗೆ ಇದರಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನಿಮಗೆ ಇದ್ರ ಸೆಟಪ್ ಮಾಡಬೇಕು ಅಂದರೆ ನಿಮಗೆ ಅರ್ಥಿಂಗ್ ಚೆನ್ನಾಗಿರಬೇಕು. ಅರ್ಥಿಂಗ್ ಚೆನ್ನಾಗಿದ್ದರೆ ನಿಮಗೆ ಶಾಕಿಗೆ ಕರೆಂಟ್ ಶಾಕ್ ಬರೋದಿಲ್ಲ. ಅರ್ಥಿಂಗ್ ಚೆನ್ನಾಗಿಲ್ಲದೆ ಹೋದರೆ ನಿಮಗೆ ಮತ್ತು ಪ್ರಾಬ್ಲಮ್ ಆಗುತ್ತೆ, ಅದನ್ನು ನೋಡ್ಕೋಬೇಕಷ್ಟೇ. ಮತ್ತು ಯಾಕೆ ಗ್ಯಾಸ್ ಗೀಸರಲ್ಲಿ ಈಗ ಮೊನ್ನೆ ಅದು ಡೆತ್ ಆಯಿತು, ಅದು ಕಾರಣ ತಿಳಿಯೋಣ. ಅಲ್ಲಿ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಯೂಸ್ ಮಾಡಿದಾಗ ಅದೇನು ಮಾಡುತ್ತೆ, ಕಂಬಷನ್ ಆಗಿ ಅದಕ್ಕೊಂದು ಪ್ರೋಸೆಸ್ ಹೇಳ್ತಾರೆ. ಅದು ಏನಾಗುತ್ತೆ ನಿಮಗೆ ಕಾರ್ಬನ್ ಮೊನಾಕ್ಸೈಡ್ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಅಲ್ಲ, ಮೊನಾಕ್ಸೈಡ್. ಅದು ಸಿ ಒ ಟು, ಇದು ಸಿ ಒ. ಈ ಕಾರ್ಬನ್ ಮೊನಾಕ್ಸೈಡ್ ಇದೆಯಲ್ಲ, ಇದಕ್ಕೆ ಬಣ್ಣನೂ ಇಲ್ಲ, ಸ್ಮೆಲ್ಲೂ ಬರಲ್ಲ, ಮತ್ತು ಕಣ್ಣು ಉರಿ ಆಗೋದು ಅಥವಾ ನಿಮಗೆ ಮೂಗು ಒಂಥರ ಉರಿ ಆಗೋದು ಏನೂ ಆಗೋದಿಲ್ಲ, ನಿಮಗೆ ಗೊತ್ತಾಗೋದೇ ಇಲ್ಲ. ಒಂಥರ ಅನಸ್ತೀಶಿಯಾ ಥರ ಆಗೋಗಿ ಮೂರ್ಛೆ ಹೋಗಿ ಬಿದ್ದೋಗ್ತಾರೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ವಿತಿನ್ ಟೂ ಟು ತ್ರೀ ಮಿನಿಟ್ಸಲ್ಲಿ ಪ್ರಾಣನೇ ಹೊರಟೋಗುತ್ತೆ. ಆದ್ದರಿಂದ ಎಲ್ಲೋ ಒಂದು ಕಡೆ ದುಡ್ಡು ಉಳ್ಸೋಕೆ ಹೋಗಿ ಅಥವಾ ಸಿಂಪಲ್ ಆಗಿದೆ ಅಂತ ಏನೋ ಹಾಕೋಕ್ಕೆ ಹೋಗಿ ನೀವು ಯೋಚನೆ ಮಾಡಿ ಯಾವುದು ನಮಗೆ ಉತ್ತಮ, ಸೇಫ್ಟಿ ಯಾವುದು ಅಂತ. ಎಲೆಕ್ಟ್ರಿಕ್ ಗೀಸರ್ ತುಂಬ safe compare to gas geyser. ಮೊದಲನೇ ಪಾಯಿಂಟ್. ತುಂಬ ತುಂಬ ಸೇಫ್ ಅಂದರೆ ನೀವೇನಾದ್ರು ಗ್ರೌಂಡ್ ಫ್ಲೋರಲ್ಲಿದ್ದು ಸ್ವಂತ ಮನೇಲಿದ್ದರೆ ಗ್ಯಾಸ್ ಗೀಸರು ಬೇಡ, ಎಲೆಕ್ಟ್ರಿಕ್ ಗೀಸರು ಬೇಡ. ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದ ಏನಾದ್ರು ನಿಮಗೆ ಒಲೆ ಕಟ್ಸೋಕ್ಕೆ ಜಾಗ ಜಾಗ ಇದ್ದರೆ ಕಾಂಪೌಂಡ್ ಒಳಗೆ ಅಥವಾ ಬಚ್ಚಲ ಮನೆ ಆಚೆಯಿಂದ ಜಾಗ ಇದ್ದರೆ ದಯವಿಟ್ಟು ನೀವು ಕಟ್ಟಿಗೆ ಅಥವಾ ಕಾಯಿ ಮೊಟ್ಟೆ ಏನು ಬರುತ್ತೆ ಅದನ್ನೇ ಯೂಸ್ ಮಾಡಿ. Safe and the best. ನೀವು ಆರೋಗ್ಯವಾಗಿರಬೇಕು ಅಂತಂದರೆ ತುಂಬ ಒಳ್ಳೆಯದು ನಿಮಗೆ ಈ ಒಂದು ಮಾಹಿತಿ ತಿಳ್ಕೊಂಡ್ರೆ. ಆದ್ದರಿಂದ ದಯವಿಟ್ಟು ಯೂಸ್ ಮಾಡಿದ್ರೆ ಎಲೆಕ್ಟ್ರಿಕ್ ಗೀಸರ್ಗೆ ಹೋಗಿ, ಗ್ಯಾಸ್ ಗೀಸರ್ ಆಗಲೇ ಹಾಕ್ಸಿದ್ರೆ ತೆಗೆಸ್ಬಿಡಿ, ಇವತ್ತರ ನಾಳೆ ಯಾವತ್ತಿದ್ರು ಡೇಂಜರು. ಅಕಸ್ಮಾತ್ ಎಲ್ ಪಿ ಜಿ ಲೀಕ್ ಆಗ್ತಿದ್ರೆ ಸ್ಮೆಲ್ಲಾರು ಬರುತ್ತೆ, ಅದು ಕನ್ವರ್ಟ್ ಆಗಿ ಕಾರ್ಬನ್ ಮಾನಾಕ್ಸೈಡ್ ಆಗಿಬಿಟ್ರೆ ಅದಕ್ಕೆ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ. ಅಂದರೆ ಸ್ಲೋ ಡೆತ್, ಗೊತ್ತಾಗೋದೇ ಇಲ್ಲ ನಿಮಗೆ ಏನಾಗಿದೆ ಅಂತ ಗೊತ್ತಾಗಲ್ಲ, ಇಮಿಡಿಯೇಟಾಗಿ ಪ್ರಾಣ ವಿತಿನ್ ಟೂ ಟು ತ್ರೀ ಮಿನಿಟ್ಸಲ್ಲಿ ಹೊರಟೋಗಿರುತ್ತೆ. ಸೊ ಆದ್ದರಿಂದ ಗೋ ಫಾರ್ ಎಲೆಕ್ಟ್ರಿಕ್ ಗೀಸರ್. ಅದು ನಾನು ನಾನು ಸಲಹೆ ಕೊಡೋದು. ಈ ಸೌದೆ ಒಲೆ ಅಥವಾ ಕಾಯಿ ಮೊಟ್ಟೆ ತುಂಬ ಸೇಫು. ಚಳಿಗಾಲ ಇದೆ, ಸೇಫಾಗಿರಿ ಮತ್ತು ಈ ಮಾಹಿತಿನ ಬೇರೆಯವ್ರಿಗೂ ತಿಳಿಸ್ಕೊಡಿ. ಮಾಹಿತಿ ತುಂಬ ಉಪಯುಕ್ತ ಅಂದ್ಕೊಂಡಿದ್ದೀನಿ. ಇದರಿಂದ ನಿಮಗೆ ಒಳ್ಳೆಯದಾದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಮುಂದಿನ ಸತಿ ಸಿಗೋ ತನಕ ನಾನು ನಿಮ್ಮ ಡಾಕ್ಟರ್ ಚಂದ್ರಶೇಖರ್ ಇಲ್ಲಿಂದ ಹೊರಡ್ತೀನಿ. ನಮಸ್ಕಾರ.